ಸ್ನೇಹಿತರೆ ನಮಸ್ಕಾರ, R K B info ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್ ಭಾವಸಾರ್. ನನ್ನ ಇದುವರೆಗಿನ ಎಲ್ಲ ವಿಡಿಯೋಗಳಿಗೆ ನೋಡಿ ಪ್ರೋತ್ಸಾಹ ಮಾಡಿದ್ದೀರಿ, ಧನ್ಯವಾದಗಳು. ಅದೇ ರೀತಿ ಈ ವಿಡಿಯೋ ಕೂಡ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ಗೆ ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್. ಸ್ನೇಹಿತರೆ ನಮಸ್ಕಾರ. ಮೈಸೂರಿನ vasavishantidhama ಹಿರಿಯ ನಾಗರಿಕರ ನಿವಾಸ. ಇಲ್ಲಿ ನೂರೈವತ್ತಕ್ಕೂ ಹೆಚ್ಚು ಮಂದಿ ರಾಜ್ಯ ಹೊರ ರಾಜ್ಯಗಳ ಅರವತ್ತರಿಂದ ತೊಂಬತ್ತೆಂಟು ವರ್ಷ ವಯಸ್ಸಿನ ವಯೋವೃದ್ಧ ಹಿರಿಯ ನಾಗರಿಕರು ಆಶ್ರಯ ಪಡೆದಿದ್ದಾರೆ. ನಾನಾ ಕಾರಣಗಳಿಂದ ತಮ್ಮ ಕುಟುಂಬದಿಂದ ದೂರ ಉಳಿದು ಇಲ್ಲಿ ಆಶ್ರಯ ಪಡೆದಿರುವ ವಯೋವೃದ್ಧರಿಗಾಗಿ ಆಶ್ರಮದ ಸಮಿತಿ ಆಗಾಗ್ಗೆ ವಿಶೇಷ ಪೂಜೆ, ಹೋಮ, ಸಾಹಿತ್ಯ, ಸಂಗೀತ ಕಾರ್ಯಕ್ರಮಗಳನ್ನು ಏರ್ಪಡಿಸುತ್ತದೆ. ಅಂತೆಯೇ ಇತ್ತೀಚೆಗೆ ಈ ಆಶ್ರಮದ ಡೈನಿಂಗ್ ಹಾಲ್ ಎದುರಿನ ಸಭಾಂಗಣದಲ್ಲಿ ಪ್ರಸಿದ್ಧ ಜಾನಪದ ಗಾಯಕರನ್ನು ಕರೆಸಿ ಜಾನಪದ ಗೀತೆಗಳ ಗಾಯನ, ಸೋಬಾನೆ ಪದಗಳನ್ನು ಹಾಡಿಸಲಾಯಿತು. ಗಾಯನ ಕಾರ್ಯಕ್ರಮ ವೀಕ್ಷಿಸುತ್ತಿದ್ದ ಆಶ್ರಮ ನಿವಾಸಿಗಳಾದ ಹಿರಿಯ ನಾಗರಿಕರು ಬಹಳ ಕುತೂಹಲದಿಂದ ಕಾರ್ಯಕ್ರಮ ವೀಕ್ಷಿಸಿದರು. ಅವರಿಗೆ ಜಾನಪದ ಗಾಯನ ಹೊಸತನ ಎನಿಸಿತ್ತು. ಗಾಯನಕ್ಕೆ ಅನೇಕರು ಮನಸೋತರು. ಸೋಬಾನೆ ಪದಗಳನ್ನು ಹಾಡುವಾಗಲಂತೂ ಅವರಿಗೆ ಎಂದೂ ಇಂತಹ ಹಾಡು ಕೇಳಿಲ್ಲ ಎಂಬಂತೆ ಬಹಳ ಕುತೂಹಲದಿಂದ ಆಲಿಸುತ್ತಿದ್ದರು. ಆಶ್ರಮವಾಸಿಗಳು ಬಹುತೇಕರು ದೊಡ್ಡ ದೊಡ್ಡ ನಗರಗಳಿಂದ ಇಲ್ಲಿಗೆ ಬಂದು ನೆಲೆಸಿದವರು. ಹಾಗಾಗಿ ಅವರಿಗೆ ಗ್ರಾಮೀಣ ಬದುಕಿನ ಶೈಲಿಯ ಸೋಬಾನೆ ಪದ ಗಾಯನ ಒಂದು ರೀತಿ ವಿಶೇಷ ಎನಿಸಿತ್ತು. ಗ್ರಾಮೀಣ ಭಾಷೆಯಲ್ಲಿರುವ ಹಾಡುಗಳು ಅವರಿಗೆ ಅರ್ಥವಾಗ್ತಿತ್ತೋ ಇಲ್ಲವೋ ಗೊತ್ತಿಲ್ಲ, ಆದರೆ ತಲೆದೂಗುತ್ತಾ ಆಲಿಸುತ್ತಿದ್ದುದಂತೂ ನಿಜ.
ಸರಸ್ವತಿಯೇ ಎಲೆ ಓದ್ಯಮ್ಮ ಮಾತೆಯಲ್ಲ.
ಗಾಯನ ಕಾರ್ಯಕ್ರಮ ವೀಕ್ಷಿಸುತ್ತಿದ್ದ ಆಶ್ರಮ ನಿವಾಸಿಗಳಾದ ಹಿರಿಯ ನಾಗರಿಕರು ಬಹಳ ಕುತೂಹಲದಿಂದ ಕಾರ್ಯಕ್ರಮ ವೀಕ್ಷಿಸಿದರು. ಅವರಿಗೆ ಜಾನಪದ ಗಾಯನ ಹೊಸತನ ಎನಿಸಿತ್ತು. ಗಾಯನಕ್ಕೆ ಅನೇಕರು ಮನಸೋತರು. ಸೋಬಾನೆ ಪದಗಳನ್ನು ಹಾಡುವಾಗಲಂತೂ ಅವರಿಗೆ ಎಂದೂ ಇಂತಹ ಹಾಡು ಕೇಳಿಲ್ಲ ಎಂಬಂತೆ ಬಹಳ ಕುತೂಹಲದಿಂದ ಆಲಿಸುತ್ತಿದ್ದರು. ಆಶ್ರಮವಾಸಿಗಳು ಬಹುತೇಕರು ದೊಡ್ಡ ದೊಡ್ಡ ನಗರಗಳಿಂದ ಇಲ್ಲಿಗೆ ಬಂದು ನೆಲೆಸಿದವರು. ಹಾಗಾಗಿ ಅವರಿಗೆ ಗ್ರಾಮೀಣ ಬದುಕಿನ ಶೈಲಿಯ ಸೋಬಾನೆ ಪದ ಗಾಯನ ಒಂದು ರೀತಿ ವಿಶೇಷ ಎನಿಸಿತ್ತು. ಗ್ರಾಮೀಣ ಭಾಷೆಯಲ್ಲಿರುವ ಹಾಡುಗಳು ಅವರಿಗೆ ಅರ್ಥವಾಗ್ತಿತ್ತೋ ಇಲ್ಲವೋ ಗೊತ್ತಿಲ್ಲ, ಆದರೆ ತಲೆದೂಗುತ್ತಾ ಆಲಿಸುತ್ತಿದ್ದುದಂತೂ ನಿಜ.
ಶೋಭಾನವೇ ಶೋಭಾನವೆಲ್ಲ
ಹಳ್ಳಿಗಳಲ್ಲಿ ಮದುವೆ ಮನೆಗಳಲ್ಲಿ ನೀರು ಹಾಕುವ ಶಾಸ್ತ್ರ ಮಾಡುವ, ಹುಡುಗಿ ಮೈನೆರೆದಾಗ ಸೊಪ್ಪು ಹಾಕುವ ಕಾರ್ಯ ಇತ್ಯಾದಿ ಸಂದರ್ಭದಲ್ಲಿ ಹಾಡಲಾಗುವ ಜಾನಪದ ಹಾಡುಗಳನ್ನು ಹಾಡಲಾಗುತ್ತದೆ. ಅವರದ್ದೇ ಗ್ರಾಮೀಣ ಶೈಲಿಯ ಭಾಷೆಯಲ್ಲಿ ಅವರದ್ದೇ ರಾಗದಲ್ಲಿ ಸುಶ್ರಾವ್ಯವಾಗಿ ಹಾಡುತ್ತಾರೆ. ಅದಕ್ಕೆಂದೇ ಹಾಡುವ ಜಾನಪದ ಮಹಿಳಾ ಗಾಯಕರ ತಂಡವೇ ಇದೆ. ಅವರಲ್ಲಿ ಪ್ರಮುಖರಾದ ಟಿ ನರಸೀಪುರ ತಾಲೂಕಿನ ಶ್ರೀಮತಿ ಚೆನ್ನಾಜಮ್ಮ ಮತ್ತು ಅವರ ತಂಡ ಸೋಬಾನೆ ಪದಗಳನ್ನು ಹಾಡಿ ಆಶ್ರಮವಾಸಿಗಳನ್ನು ರಂಜಿಸಿದರು.
ಕಾಣೆ ಮೊಳಜಾತಿ ಮನು ಕಾಣೆ ಅದೆಲ್ಲ ನಿಮ್ಮ
ಮೈಸೂರಿನ ಆಲ್ನಹಳ್ಳಿ ಬಳಿ ಇರುವ vasavishantidhama ಹಿರಿಯ ನಾಗರಿಕ ನಿವಾಸ ಆಶ್ರಮದಲ್ಲಿ ಇತ್ತೀಚೆಗೆ ನಡೆದ ಈ ಕಾರ್ಯಕ್ರಮದಲ್ಲಿ vasavishantidhama ಹಿರಿಯ ನಾಗರಿಕ ನಿವಾಸದ ಕಾರ್ಯದರ್ಶಿ ಬಿ ವಿ ಶ್ರೀನಿವಾಸ ಗುಪ್ತಾ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಿವೃತ್ತ ಪ್ರೊಫೆಸರ್ ಸಿ ಜಿ ವೆಂಕಟರಮಣ ಶೆಟ್ಟರು ಮಾತನಾಡಿ,
ಇವತ್ತಿನ ದಿವಸ ಜಾನಪದ ಅಂತಕ್ಕಂಥದ್ದು ಭಾಳ ಹಳೇದಾಗ್ತಾ ಹೋಗ್ತಾ ಇದೆ. ಪುಣ್ಯವಶಾತ್ ಅದನ್ನು ಪುನರುಜ್ಜೀವನಗೊಳಿಸಲಿಕ್ಕೂ ಕೂಡ ಪ್ರಯತ್ನ ಆಗ್ತಾ ಇದೆ. ಯಾವಾಗ ಹುಟ್ಟಿತು ಅಂತಕ್ಕಂಥದ್ದು ಯಾರಿಗೂ ಗೊತ್ತಾಗೋದಿಲ್ಲ. ಆದಾಗಿಂದಲೂ ಕೂಡ ಅವನು ಬೇರೆ ಬೇರೆ ರೀತಿಯಲ್ಲಿ ವ್ಯಕ್ತ ಮಾಡ್ತಾ ಬಂದಿದ್ದಾನೆ. ಕೆಲವರಂತೂ ಕೂಡ ದೈವತ್ವ ದೈವದತ್ತವಾಗಿರ್ತಕ್ಕಂಥ ಒಂದು ಕೌಶಲ್ಯ ಇರ್ತದೆ. ಅವರು ಕವನ ಮಾಡ್ ಕವನ ಬರೀತಕ್ಕಂತಹ, ಪದ್ಯ ರಚನೆ ಮಾಡ್ತಕ್ಕಂತಹ, ಸಾಹಿತ್ಯ ರಚನೆ ಮಾಡ್ತಕ್ಕಂಥ ಶಕ್ತಿ ಭಗವಂತ ಅವರಿಗೆ ಕೊಟ್ಟಿರ್ತಾನೆ. ನಾನು ಕೇಳಿದ್ದೇನೆ ಬೇಕಾದಷ್ಟು ಜಾನಪದ ಗೀತೆಗಳು ಭಾಳ ಕೇಳಿದ್ದೇನೆ ನಾನು. ನೀವು ಪಿ ಕೆ ರಾಜಶೇಖರ್ ಅವರ ತಂಡ ಅವರ ಜಾನಪದ ಕೇಳಿರ್ಬೋದು, ಜನ್ನಿಯವರ ಕೇಳಿರ್ಬೋದು, ಹಾಗೆ ಇನ್ನು ಅನೇಕ ಗುಂಪುಗಳನ್ನು ನಾವು ಕೇಳಿದ್ವಿ ಕೇಳಿದ್ದೇವೆ. ಹಿಂದಿನ ಕಾಲದಲ್ಲಿ ಅಂದರೆ ಸುಮಾರು ಕೇವಲ ಭಾಳ ಹಿಂದೆ ಅಂತ ಹೇಳಬೇಕಾಗಿಲ್ಲ, ಒಂದು ನೂರಿನ್ನೂರು ವರ್ಷಗಳ ಹಿಂದೆ ಯಾವುದು ಸಿನಿಮಾ ಗಿನಿಮಾ ಯಾವುದು ಇಲ್ಲೇ ಇದ್ದಾಗ ಹಳ್ಳಿಗಳಲ್ಲಿ ಇಡೀ ರಾತ್ರಿ ಊಟ ಮಾಡಿಕೊಂಡು ಕೂತ್ಬಿಟ್ರೆ ಬೆಳಕು ಬೆಳಕು ಹರಿಯೋರು ಕೂಡ ಹೇಳ್ತಾ ಇದ್ರಂತೆ. ಜನಕ್ಕೆ ಅಷ್ಟು ತಾಳ್ಮೆ ಇರ್ತಾ ಇತ್ತು, ಕೂತ್ಕೊಳ್ತಾ ಇದ್ರು, ಕೇಳ್ತಾ ಇದ್ರು, ನಿದ್ದೆ ಮಾಡ್ತಾ ಇರಲಿಲ್ಲ. ಜನಗಳನ್ನು ಕೂಡ ಹಿಡ್ತಕ್ಕ ಹಿಡಿ ಹಿಡಿದಿರ್ತಕ್ಕಂಥ ಶಕ್ತಿ ಆ ಸಂಗೀತಕ್ಕಿತ್ತು, ಜಾನಪದ ಕಲೆಗಿತ್ತು, ಸಾಹಿತ್ಯಕ್ಕಿತ್ತು, ಎಲ್ಲ ಇತ್ತು. ಮಂಟೇಸ್ವಾಮಿ ಪದ ಇವತ್ತು ನಾವು ಕೇಳ್ತಾ ಇದ್ದೇವೆ, ಕೆಲವು ಕಡೆ ಮೂರು ಗಂಟೆ ನಾಲ್ಕು ಗಂಟೆ. ಇವತ್ತು ನಮ್ಗೇನಾಗಿದೆ, ನಮಗೆ ತಾಳ್ಮೆ ಅಂತಕ್ಕಂಥದ್ದು ಬಹಳ ಬಹಳ ಕಡಿಮೆ.
ಒಂದು ಸ್ವಲ್ಪ ಹೊತ್ತಾದರೆ ಸಿನಿಮಾದಲ್ಲೂ ಕೂಡ ಎರಡೂವರೆ ಮೂರು ಗಂಟೆ ಆಗ್ಬಿಟ್ರೆ ಅಯ್ಯೋ ಯಾಕಪ್ಪ ಯಾವಾಗ ಮುಗಿಯುತ್ತೋ ಅನ್ನೋ ಒಂದು ಭಾವನೆ ಬಂದ್ಬಿಡ್ತದೆ ಬಂದುಬಿಡ್ತದೆ. ನೀವು ಮೊನ್ನೆ ಮೈಸೂರಿನಲ್ಲಿ ಯುವ ದಸರಾ ಆಯಿತು. ಆಗ ಅಲ್ಲಿ ಬಂದದ್ದು ಜಾನಪದ ಗೀತೆ ಅಂತಂದು ಅಂದರೂ ಕೂಡ ಅದಕ್ಕೆ ಬೇರೆ ಧಾಟಿನೇ ಕೊಟ್ಟು ಕೊಡ್ತಾಯಿದ್ರು. ಜೊತೆಯಲ್ಲಿ ಫಿಲ್ಮ್ ಸಾಂಗ್ ಅಂತ ಲಘು ಸಂಗೀತ, ಅದರ ಬಗ್ಗೆ ತುಂಬ ಮೋಹ ಮೋಹ ಇದೆ. ಸಾವಿರ ಸಾವಿರ ಗಟ್ಟಲೆ ಜನ ಸೇರ್ತಾರೆ, ಟಿಕೆಟ್ ದುಡ್ಡು ಕೊಟ್ಟು ಹೋಗ್ತಾರೆ, ನೋಡ್ತಾರೆ, they enjoy. ಅದರಲ್ಲಿ ಕೂಡ ಪರ ಪರದೇಶಗಳಿಂದ ಅಂದರೆ ಬಾಂಬೆನೋ ಅಥವಾ ಕಲ್ಕತ್ತಾನೋ ಮಡ್ರಾಸೋ ಅಲ್ಲಿಂದ ಆರ್ಟಿಸ್ಟ್ ಕರೆಸಿದಾಗ ಅವರ ಜನಗಳ ಆ ಹುಡುಗರನ್ನ ಹಿಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ, ಕುಣಿತಾ ಇರ್ತಾರೆ ಎಲ್ಲರೂ ಕೂಡ. ಅಂಥ ಶಕ್ತಿ ಜಾನಪದಕ್ಕೂ ಕೂಡ ಖಂಡಿತ ಇದ್ದೇ ಇದೆ. ಆದರೆ ಅದನ್ನು ಉಪಯೋಗ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಕೋಲಾಟದ ಪದಗಳನ್ನು ನಾವು ಕೇಳಿದ್ದೇವೆ, ನಾವು ಆಡಿದ್ದೇವೆ. ಎಷ್ಟು ಒಂದು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಸಾಧ್ಯನೇ ಆಗೋದಿಲ್ಲ, ಕುಣಿತಾ ಇರಬೇಕು. ಕೋಲು ಕೋಲಿಂದ ಕುಣಿ ಕುಣಿತಾ ಇದ್ದರೆ ಹೇಳೋರ್ಗೂ ಅಷ್ಟೇ, ಹೇಳೋರ್ಗೂ ಅಷ್ಟೇ. ಅಂದರೆ ಇದಕ್ಕೇನು ಕಡಿಮೆ ಆಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಅದನ್ನು ನಾವು ಬಳಸ್ಕೋಬೇಕಾಗಿರ್ತಕ್ಕಂಥ ಒಂದು ಪುಣ್ಯ ಕೆಲಸ ಅನ್ನೋ ಒಂದು ಒಳ್ಳೆ ಸಮಾಧಾನ ಅಂತಂದರೆ ಇದನ್ನು ಪೂರ್ಣವಾಗಿ ಅಳಿಸಿ ಹೋಗಲಿಕ್ಕೆ ಅವಕಾಶ ನಾವು ಕೊಡ್ತಾ ಇಲ್ಲ. ಉದಾಹರಣೆಗೆ ಇಲ್ಲೇನೆ shantidhama ಸಾಮಾನ್ಯವಾಗಿ ವಯೋವೃದ್ಧರು ಅಂತಂದರೆ ಓ ಯಾವುದು ಬೇಡಪ್ಪ, ಊಟ ತಿಂಡಿ ಮಾಡಿಕೊಂಡು ಏನೋ ಒಂದು ದೇವ್ರ ನಾಮ ಹೇಳ್ಕೊಂಡ್ರೆ ಸಾಕು ಅನ್ನೋ ಒಂದು ಭಾವನೆ ಸಾಮಾನ್ಯವಾಗಿರ್ತಕ್ಕಂಥ ಇದ್ರೂ ಕೂಡ ನಿಮ್ಮೊಳಗೂ ಕೂಡ ಒಂದು ಉತ್ಸಾಹ ತುಂಬೋಕ್ಕೋಸ್ಕರವಾಗಿ ಇಂಥ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದಾರೆ ಗುಪ್ತಾ ಸರ್ ಗುಪ್ತಾನವರು. ನನಗೆ ತುಂಬ ಸಂತೋಷ ಆಗುತ್ತೆ. ಬೇರೆ ಕಡೆ ಒಂದು ವೇಳೆ ಇದು ಇದೇ ಕಾರ್ಯಕ್ರಮದ ಬದಲಾಗಿ ನಾವು ಯಾರೋ ಫಿಲ್ಮ್ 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 ಆ್ಯಕ್ಟರ್ನ ಕರೆಸ್ತೀವಿ ಅಂತಂದಿದ್ರೆ ಸಿಟಿಯಿಂದಲೇ ಜನ ಬಂದ್ಬಿಡೋರು, ಆಮೇಲೆ ಜಾಗ ಆಗ್ತಾ ಇರಲಿಲ್ಲ ಇಲ್ಲಿ. ಅಷ್ಟು ಜನ ತುಂಬ ಹಳ್ಳಿಯವರು ಬರ್ತಾಯಿದ್ರು, ಎಲ್ಲರೂ ಬರ್ತಾಯಿದ್ರು. ಇದು ಅಂತಂದಾಗ ಅಂದರೆ ಯಾಕೆ ಹಿಂಗೆ ಆಗ್ತಾ ಇದ್ದೇವೆ? ಬಟ್ ಒಂದು ನಮ್ಮ ಮನೋಭಾವ ಬಹಳ ಬದಲಾವಣೆ ಆಗ್ತಾ ಇದೆ ಇವತ್ತಿನ ದಿವಸ. You want immediate ಆಗಿರ್ತಕ್ಕಂಥ ರಿಯಾಕ್ಷನ್ ಬೇಕು, ತಕ್ಷಣ ಆಗಬೇಕು, ಕುಣಿಬೇಕು. ಹಾಗೆ ಜೊತೆಗೆ ಇನ್ನೊಂದು ತೊಂದರೆ ನಾನು ಈಗ ಸದ್ಯಕ್ಕೆ ಇರ್ತಕ್ಕಂಥದ್ದು ಆಗಿದೆ ಅಂದರೆ ಅರ್ಥ ಆಗೋದಿಲ್ಲ. ಅವ್ರು ಹೇಳಿದ್ರೆ ಆಗ್ತಾ ಆಗ್ತಾರೆ. ಆ ಹಾಡುಗಳನ್ನು ಆ ಹಿಮ್ಮೇಳ ಪದ ಮತ್ತೆ ರಿಪೀಟ್ ಮಾಡ್ತಕ್ಕಂಥ ಏನು ಬೋರ ಆಗುತ್ತಲ್ಲ, ಇದು ತೂಗುಡಿಕೆ ಬರುತ್ತಲ್ಲ, ನಿದ್ದೆ ಬರುತ್ತಲ್ಲ ಅಂತಕ್ಕಂಥ, ಅಂದರೆ ಒಂದೊಂದಕ್ಕೂ ಬೇರೆ ಬೇರೆ ಇರ್ತಕ್ಕಂಥದ್ದು, ನೂರಾರು ಬಗೆಯಾಗಿರ್ತಕ್ಕಂಥದ್ದು.
ಸಾರ್ವಜನಿಕ ಶಿಕ್ಷಣ ಇಲಾಖೆಯ ನಿವೃತ್ತ ಡಿಡಿಪಿಐ ಶೇಷಗಿರಿರಾವ್ ಅವರು ಮಾತನಾಡಿ,
ಜನಪದ ಗೀತೆಗಳನ್ನು ಹಾಡಿದ್ದೀರಿ, ನಮಗೆಲ್ಲ ತುಂಬ ಸಂತೋಷವಾಗಿದೆ ಅಂತ ತಿಳಿಸ್ತಾ, ಸರಸ್ವತಿಪುರಂನಲ್ಲಿ ಸಂಸ್ಕೃತೋತ್ಸವ ಆಗ್ತಾ ಇತ್ತು. ಸ್ವಾಮೀಜಿಯವರ ಒಂದು ಸಭೆ ಅಂದ್ರೆ ಫುಲ್ ಇರುತ್ತೆ. ಯಾಕೆಂದ್ರೆ ಅವರು ಟೀಚರ್ಸೇ ಬೇಕಾದಷ್ಟು ಇರ್ತೀವಿ ಮತ್ತು ಸಭೆ ಸ್ಟೂಡೆಂಟ್ಸ್ ಇರ್ತಾರೆ, ಎಷ್ಟು ಬೇಕೋ ಅಷ್ಟು ಯಾವಾಗ್ಲೂ ಖಾಲಿ ಇರೋದೇ ಇಲ್ಲ. ಅಲ್ಲಿ ಮಾತನಾಡ್ತಾ ಇದ್ದಾಗ ಕೊನೆ ಮೂಲೆಯಲ್ಲಿ ಕೂತವರು ಮೀನಾಕ್ಷಮ್ಮ ಕಾಮಾಕ್ಷಮ್ಮ ಅಂತ ಅವ್ರು ಮಾತಾಡ್ತಾ ಇದ್ದಾರೆ. ಏನೇ ನಿನ್ ಸೀರೆ ಇಷ್ಟು ಚೆನ್ನಾಗಿದೆ, ಎಲ್ಲಿ ತಗೊಂಡೆ?
ಏ ಸೀರೆ ಇರಲಿ, ನೀನು ಯಾವುದೇ ಇದು ಹೊಸ ನೆಕ್ಲೆಸ್ ಹಾಕೊಂಡಿದೀಯಾ, ಇದು ಎಲ್ಲಿ ಕಲ್ಯಾಣ್ ಜ್ಯುವೆಲ್ಲರ್ಸ್ದ, ತನಿಷ್ಕದ, ಇಲ್ಲ ಯಾವುದೇ ಇದು, ಇಲ್ಲ ಕಣೆ ನಮ್ಮ ಇದರಿಂದಾನೆ ಮಾಡಿಸ್ದೆ ನಾನು ಅಂತೇಳಿ ಮಾತಾಡ್ತಾ ಇದ್ದಾರೆ ಅವರು. ಯೋಗಕ್ಷೇಮ ಹೇಗೋ ಗಮನಿಸ್ಬಿಟ್ಟಿದ್ದಾರೆ. ದೂರ ಇದ್ರೂ ಕೂಡ ಸ್ವಾಮೀಜಿಯವರು ಗಮನಿಸ್ತಾರೆ. ಅವ್ರೇನೋ ಮಾತಾಡ್ತಾ ಇದ್ರು ಕೂಡ ಎಲ್ಲ ಕಡೆ ಕಣ್ಣಿರ್ತದೆ. ಅದು ಹೇಗಿರ್ತದೋ ಅವ್ರದ್ದು ಒಂದು ಸ್ಪೆಷಲ್ ಮೈಂಡ್. ನಾವೇನು ಸಣ್ಣ ಪುಟ್ಟ ಮಾಡಿದ್ರು ಕೂಡ ಕಂಡು ಹಿಡಿದ್ಬಿಡ್ತಾರೆ ತಪ್ಪುಗಳನ್ನ. ಎಲ್ಲ ಆಯಿತು. ಎಲ್ಲ ಆದಮೇಲೆ ಸಭೆ ಅಲ್ಲೇನು ಮಾತಾಡಲ್ಲ ಸಭೆಯಲ್ಲಿ, ಯಾಕೆ ಅಂತಂದರೆ ಸಭೆಯ ಮರ್ಯಾದೆ. ಕೊನೆಗೆ ಹೇಳಿದ್ರು, ಶೇಷಗಿರಿರಾಯರೇ ನಿಮ್ಮ ಟೀಚರ್ಸ್ ಅಲ್ವಾ ಅವರಿಬ್ರು ಅಂತ. ಎಜುಕೇಶನ್ ನೋಡ್ಕೊಳ್ಳಾರೆ ಹೌದು ಸರ್ ಅಂತಂದೆ. ಅವ್ರು ಯಾರನ್ನೋ ಸ್ವಲ್ಪ ಕರಿತೀರಾ ಆಫೀಸ್ ರೂಮ್ಗೆ? ಸರಿ, ಆಫೀಸ್ ರೂಮ್ಗೆ. ಆಮೇಲೆ ಸಭೆ ಎಲ್ಲ ಆದ್ಮೇಲೆ ಅಲ್ಲಿ ಕರೆದ್ರು. ಏನಮ್ಮ ನಿಮ್ಮ ಹೆಸರು? ಸರ್ ನನ್ನ ಮೀನಾಕ್ಷಿ. ಯಾವ ಸ್ಕೂಲು? ನಾನಿಲ್ಲೇ ಜೆ ಪಿ ನಗರ ಸ್ಕೂಲು. ನೀವು? ನಾನಿಲ್ಲೇ ಸರಸ್ವತಿಪುರಂ ಸ್ಕೂಲು. ಓ, ಸಭೆಗೆ ಬಂದಿದ್ರಲ್ವಾ, ಸಭೆ ಎಲ್ಲ ಕೇಳಿಸ್ಕೊಂಡ್ರ ಎಲ್ಲ ಮಾತುಗಳನ್ನ, ಎಲ್ಲ ಆಡಿದವ್ರನ್ನೆಲ್ಲ? ಹ್ಞೂ ಸರ್. ಏನೋ ನಿಮ್ಮದು ವ್ಯವಹಾರ ನಡೀತಾ ಇದ್ದಾಗಿತ್ತು, ಯಾವ ವಿಷಯ ಮಾತಾಡ್ತಿದ್ರಿ? ಯಾಕೆ ಹೇಳ್ತೀರ ಅವ್ರ ಕತೆ? ಸ್ವಾಮಿ ಏನೋ ಮಾತಾಡು. ನೋಡಮ್ಮ, ಸಭೆ ಅದು, ನಾವಿದ್ದೀವಿ, ನಾವು ಅತಿಥಿಗಳನ್ನು ಕರೆದಿದ್ದೇವೆ. ಅವ್ರು ಏನ್ ಮಾಡಿದ್ರೋ, ಯಾವ ಕಾರ್ಯಕ್ರಮ ಕೊಟ್ಟರೋ, ನಿಮ್ಗೆ ಇಷ್ಟ ಆಯ್ತೋ ಕಷ್ಟ ಆಯ್ತೋ ಅದು ಬೇರೆ ವಿಷಯ. ಆದ್ರೆ ಅವ್ರಿಗೆ ನೀವು ಅವಮಾನ ಮಾಡಿದ್ರೆ, ನೀವು ಮಾತಾಡ್ತಾ ಇದ್ರೆ ನಮಗೆ ಅವಮಾನ ಮಾಡಿದಾಗುತ್ತೆ. ಜೆ ಎಸ್ ಎಸ್ ಸ್ವಾಮೀಜಿಯವರು ಇದ್ದಾಗ ಹೀಗಾಯ್ತು ಅಂತಾಗತ್ತೆ. ಆದ್ರಿಂದ ಯಾರು ಕೂಡ ಸಭೆಯ ಮಧ್ಯದಲ್ಲಿ ತಮ್ಮ ಸಾಂಸಾರಿಕ ವಿಷಯಗಳು ಅಥವಾ ಇತರ ವಿಷಯಗಳನ್ನ ನೀವು ಮಾತನಾಡಬಾರ್ದು. ಅದು ನೀವು ಮುಂದೆ ತಿಳ್ಕೊಳ್ಳಿ.
ಕಾರ್ಯಕ್ರಮದಲ್ಲಿ ಆಶ್ರಮವಾಸಿ ಶ್ರೀಮತಿ ಪದ್ಮಿನಿ ನಿರೂಪಣೆ ಮಾಡಿದರು. ಕಾರ್ಯಕ್ರಮದ ಅಂತ್ಯದಲ್ಲಿ ಜನಪದ ಗಾಯಕರ ತಂಡದ ನಾಯಕಿ ಶ್ರೀಮತಿ ಚೆನ್ನಾಜಮ್ಮ ಮತ್ತು ತಂಡದ ಸಹ ಗಾಯಕಿಯರಿಗೆ ಆಶ್ರಮದ ವತಿಯಿಂದ ಗೌರವಿಸಲಾಯಿತು.
ಮಗಳು ಮಗುವ ಮನಗೆ ಶಾಸ್ತ್ರ ಮಾಡೋದು ಬೇಡಗಾದ,
ಶಾಸ್ತ್ರ ಮಾಡೋದು ಬೇಡ,
ಶಾಸ್ತ್ರ ಮಾಡೋದು ಬೇಡಗಾದ.
ಮಾಡೋದು ಬೇಡ.
ಹಕ್ಕಿ ಕೇರೆ ಅಚ್ಚ ಮುತ್ತೈದರಿಯ ಪಡೆದೋ ಕಂದಮ್ಮ ಮ್ಯಾಲೆ,
ಕಂದಮ್ಮ ಮ್ಯಾಲೆ
ಪಡೆದೋ ಕಂದೇರು ಸಾರ ಮಗಳಿಗೆ,
ಮಗಾಳಿ
ದೇಶಿಯರು ಸಾರ ಮಗಳು ಮಗುವ ಮನಗೆ ಶಾಸ್ತ್ರ ಮಾಡೋದು ಬೇಡಗಾದ.
ಶಾಸ್ತ್ರ ಮಾಡೋದು ಬೇಡ.
ಶಾಸ್ತ್ರ ಮಾಡೋದು ಬೇಡಗದು.
ಆಶ್ರಮದ ಮ್ಯಾನೇಜರ್ ರಾಘವೇಂದ್ರ ರಾವ್, ಆಶ್ರಮವಾಸಿ ಸೂರ್ಯಪ್ರಕಾಶ್ ಇನ್ನಿತರರು ಉಪಸ್ಥಿತರಿದ್ದರು.
ಚೆನ್ನಜಮ್ಮ ಸರ್, ನಾವು ಫಸ್ಟ್ ಫಸ್ಟ್ ಆಕಾಶವಾಣಿಗೆ ಹೋಗ್ಬೇಕಾದ್ರೆ ಯಾರೋ ಬೇರೆ ಯಾರೋ ಮಾತಾಡ್ಕೊತಾ ಇದ್ರು ಸರ್. ಆವಾಗ ನಾವು ನಾವು ನೀವು ಹೋಗಿ ಅರ್ಜಿ ಹಾಕ್ರಿ ಅಂತ ಹೇಳಿದ್ರು. ಆವಾಗ ನಾವು ಹೋಗಿ ಅರ್ಜಿ ಕೇಳುವತ್ಗೆ ಈಗ ಒಬ್ಬೊಬ್ರು ಯುವವಾಣಿಲಿ ಆಡಬೇಕು, ಆಡ್ತೀರಮ್ಮ ಅಂದರು. ಆಗ ಅನ್ನಕ್ಕೂ ಬತ್ತಿರ್ನಿಲ್ಲ ಸ. ಹ್ಞೂ, ನಮ್ಮ ಧೈರ್ಯದಿಂದ ಒಪ್ಕೊಂಡ್ಮು ಸ. ಆವಾಗ ನಮ್ಗೆ ಕರೆಸಿ ಹೇಳಿ ಕಳಿಸಿದ್ರು. ಅದು ದನಿ ಪರೀಕ್ಷೆಗೆ ಬತ್ಲನೆ ಮೂರು ವರ್ಷದ ಮೇಲೆ ಏನೋ ಬತ್ತು ಸ. ಅವಾಗ ಬಂದಮೇಲೆ ಆರು ವರ್ಷ ಗಂಟ ಒಬ್ಬೊಬ್ಳೆ ಯುವವಾಣಿಲಿ ಆಡ್ದಿ ಸ. ಯುವವಾಣಿಲಿ ಆಡ್ಬಿಟ್ಟು ಲಾಸ್ಟ್ ವರ್ಷ ಎದ್ದು ಈಚೆಗೆ ಬರ್ಬೇಕಾದ್ರೆ ಆಡಿಷನ್ ಮುಗಿಸ್ಬಿಟ್ಟು ಒಬ್ಬ ಶಾಸ್ತ್ರಿ ಡಾಕ್ಟ್ರು ಇದು ಸಾಹೇಬ್ರು ಅಂತಿದ್ರು, ಬಾಮ್ಮ ಇಲ್ಲಿ ಅಂತ ಕರೆದ್ರು. ಏನಿ ಸ ಅಂತ ಹೋಗೋದ್ಕ ಕೂತ್ಕೊಳ್ಳಿ ಒಂದು ಮಾತು ಹೇಳ್ತೀನಿ ಅಂದ್ರು. ಹೇಳಿ ಸ ಅನ್ನೋದ್ಕೆ, ನೋಡಮ್ಮ ಇಷ್ಟು ದಿನ ಗಂಟ ನೀನು ಆರು ವರ್ಷ ಐದು ವರ್ಷ ತಳಿಂದ ಒಬ್ಳೇ ಯುವವಾಣಿಲಿ ಆಡಿದ್ರಿ, ಇವಾಗ ನೀನು ನಿನ್ನಿಂದ ಇನ್ನೂ ನಾಲ್ಕು ಜನಕ್ಕೆ ಉಪಕಾರ ಆಗಲಿ, ನಾ ಗ್ರೂಪ್ ಮಾಡ್ಕತೀಯ ಅಂದರು. ಹೌದು ಸರ್ ಅಂತ ನನಗೆ ತುಂಬಾ ಹೆಲ್ಪ್ ಆಯ್ತದೆ, ಮಾಡ್ಕತೀನಿ ಸ ಅಂದ್ಬಿಟ್ಟು ಗ್ರೂಪ್ ಮಾಡ್ಕಂಡು ಸ. ಈಗ ಗ್ರೂಪ್ ಮಾಡ್ಕೊಂಡು ತಂಡ ಮಾಡ್ಕೊಂಡು ಇವಾಗ ಎಲ್ಲಿಗೆ ಬೇಕು ಅಲ್ಗೆ. ಆಮೇಲೆ ಅದನ್ನು ಸ ಈ ಕಂಬಳ ಕೂಲಿ ತಾವು ಅದು ಹಾಕ್ಬಿಟ್ಟು ಬಂದು ಅರ್ಜಿನ, ಆಮೇಲೆ ಈ ಕಳೆ ಪಳೆ ಗಿಳುತ್ತವು, ನಾಟಿ ಹಾಕುತ್ತವು. ಇವರು ದೊಡ್ಡ ದೊಡ್ಡವ್ರು ಹೇಳ್ತಿದ್ದಾಗ ಅವನ್ನ ಕರಿಯವ ಅಂದ್ಬಿಟ್ಟು ಪುಟ್ಟನಂಜಮ್ಮ ಅಂತ ಅವರು ಬೆಟ್ಟಳ್ಳಿಯಿಂದ ಯಚನಹಳ್ಳಿಗೆ ಮದುವೆ ಆಗಿದ್ರು, ತೀರ್ಕೊಬಿಟ್ಟವ್ರ ಸ ಅವರು.
ಯಾರು ಯಾರು ಎಲ್ಲಿಯವರವರು?
ಅವರು ಹಿಂಗೆ ಕುಂಡಸ್ಕೊಂಡು ಏನ ಹೆಣ್ಮಕ್ಳಾಗ್ಬೇಕು ಅವ ಹೇಳ್ಕೊಡವ ಅವ ಹೇಳ್ಕೊಡವ ಎಡ ಅನ್ನೋದಕ್ಕೆ ಅವು ಕುಂಡಸ್ಕೊಂಡಮ್ಮ ಹಿಂಗೆಲ್ಲ ಹಿಂಗೆ ಹೇಳ್ರಿ ಅಂದ್ಬಿಟ್ಟು ಕಲ್ಸ್ಕೊಟ್ಟ. ಆಗ ನಾವು ಒಂದೊಂದು ಎಲ್ಲಾರ ಹೋಗಿ ಬರೋದು, ಒಂದು ಜಾತ್ರೆಗೆ ಹೋಗೋದು, ಅಲ್ಲಿ ಯಾರು ಒಂದು ಸೊಲ್ಲು ಹೇಳಿದ್ರು ಕಲ್ತ್ಕೋದು, ಚುಂಚನಗಿರಿಗೆ ಹೋಗೋದು, ಅಲ್ಲೇ ಅಲ್ಲಿ ಯಾರು ಹೇಳ್ತಾರೆ ಅಲ್ಲೊಂದು ಸೊಲ್ ಕಲ್ತ್ಕೋದು, ಹಿಂಗೆ ಕಲ್ತ್ಕ ಕಲ್ತ್ಕ ಕಲ್ತ್ಕೊಂಡು ಅಷ್ಟೊತ್ಕ ಗ್ರೂಪಿಗೆ ಬತ್ತು ಸ.
ನೀವು ಫಸ್ಟ್ ಕಲ್ತಿದ್ದು ಯಾವುದು ಹಾಡು?
ಫಸ್ಟು ಶೋಭನ ಪದಗೆ ನಾವು ಪಾ ಆಕಾಶವಾಣಿಯಲ್ಲಿ ಪಾಸ್ ಆದದ್ದು ಸ. ಫಸ್ಟ್ ಇದು ನೀರು ಇದು ಶಾಸ್ತ್ರ ಮಾಡೋದು ಸ.
ಯಾವುದು ಅದು? ಯಾವುದು ಒಂದು ಎರಡು ಲೈನ್ ಹೇಳ್ತೀರಾ?
ಹೇಳ್ತೀನಿ ಸ.
Voice voice.
ಶೋಭಾನವೆಲ್ಲ ಸೇವಾನಿಗೆ ಶೋಭಾನವೇ, ಶಾಸ್ತ್ರ ಮಾಡಿರಿ ಸುಶ್ರುದ ಗೊಂಬಿಗೆ, ದೇಸಿ ಹರುಸರ ಮಗಳಿಗೆ, ದೇಸಿ ಹರುಸರ ಮಗಳು ಮಕ್ಕಿ ಕಿರಿ ಅಚ್ಚ ಮುತ್ತೈದರಿಯ ಪಟದು ಕಂದಮ್ಮ ಲಸಿಯ ಮ್ಯಾಲೆ, ಪಡ್ತು ಕಂದಮ್ಮ ಲಸ ಮೇಲೆ ಕುಂತವಳೆ ಅಕ್ಕಿ ಯಾವುದು ಲೀಡ ಬನ್ನಿ, ಮಳೆ ಬಂದಾರೆಲ್ಲಿ ತಳಗಿನ ಮಾದೇವ, ಎಳೆಯ ಒಂಬಾಳೆ ಸುಳಿಯಾಗೆ ಬನ್ನಿ ಮಾದೇವ, ಮಾದೇವ್ ಬರುವಾಗ ಮಳೆಲ್ಲ ಗಮ್ಮಂದು ಮಳದ ಗರುಕೆ ಚೀಗರೊಡದು ಬನ್ನಿ ಮಾದೇವ.
ಪ್ರಶಸ್ತಿಗಳು ಬಂದಿದೆ ಅಲ್ವಾ ನಿಮಗೆ?
ಹ್ಞೂ, ನೂರ ಆಯ್ತವ ಸರ್, ಅರವತ್ತು ಎಪ್ಪತ್ತು ಗಂಟ್ಲು ಬಂದವ ಸರ್.
ಅಂದ್ರೆ ಸರ್ಕಾರದಿಂದ ಬಂದಿದೆಯಾ?
ಹ್ಞೂ, ಸರ್ಕಾರದಿಂದ ಬಂದೈತೆ ಸರ್.
ಕನ್ನಡ ಸಂಸ್ಕೃತಿ ಇಲಾಖೆ, ಮೈಸೂರು,
ಹ್ಞೂ, ಇಲ್ಲ ಮೈಸೂರು. ಅಯ್ಯೋ ಸಾ ಸಾಹೇಬ್ರುಗಳು ನನ್ನನ್ನು ಕರೆದು ಚಾಮರಾಜನಗರದಲ್ಲೂ ಆಡಿದ್ದೀವಿ.
ಚಾಮರಾಜನಗರ,
ಕಲಾಮಂದಿರ ತುಂಬ ಇದು ಸಾಹೇಬ್ರುಗಳು ಕೇಳಿ ವಿಚಾರಿಸಿ ಚಿನ್ನಜಮ್ಮ ಅಂತ ನನ್ನನ್ನು ಕರೆದು ಸಾಕಷ್ಟು ಅಲ್ಲಿ ಅವರು ನಮ್ಗೆ ಅಷ್ಟು ಗೌರವಿಸ್ತಾರೆ ಸರ್.
ತುಂಬ ಗೌರವ ಇದೆ ಬಿಡಿ
ಮ ನಿರ್ಮಲ್ ಮಠಪತಿ ಮೇಡಮ್ ಅವರು, ಆಮೇಲೆ ಅಣ್ಣಗೌಡರು ಅಂತ ಇದ್ರು ಅವರು, ಇವಾಗ ಮಲ್ಲಿಕಾರ್ಜುನ್ ಸಾರು ಇವಾಗ ಹೋದ್ರು ಸ ಚಿನ್ನಜಮ್ಮನ ಬಗ್ಗೆ ಅಂತ ಕೇಳಿ ಏನಂತಾರೆ, ಚಿನ್ನ ಚಂದನ ಚಿನ್ನಜಮ್ಮ ಬಂದವಳೆ ಕಲಾಮಂದ್ರ ಬರ್ಕೊಟ್ಬಿಡಿ ಅಂತ ನೆಗ್ತಾರ ಸ.
ಮಲ್ಲಿಕಾರ್ಜುನ್ ಅವರು.
ನಾನು ಅಷ್ಟು ತುಂಬ ಅವರು ನಮ್ಗೆ ಗೌರವಿಸ್ತಾರೆ ಸ.
ಆಮೇಲೆ ನಿಮಗೆ ಇದರಲ್ಲಿ ತೃಪ್ತಿ ಸಿಗ್ತಾ ಇದೆಯಾ? ನೀವು ಈಗ ಸೋಮವಾನ ಪದ ಚೆನ್ನಾಗಿ ಜಾನಪದ ಗೀತೆಗಳು ಆಡ್ತಾ ಇದ್ದೀರಿ, ಅದ್ರ ಮೇಲೆ ನಿಮಗೆ ಸಂತೋಷ ಇದೆಯಾ, ತೃಪ್ತಿ ಇದೆಯಾ?
ಸಂತೋ ಸಂತೋಷ ಅದ ಸ. ಸರ್ ನಮ್ಗೆ ಸತ ಒಂದು ಲಕ್ಷ ಕೊಟ್ಟರು ನಮ್ಗೆ ಇಟುಗುದು. ಆದ್ರೆ ನಮ್ಗೆ ಕಲೆ ಅಂತ ಅನ್ನೋದು ನಮ್ಗೆ ಇದಾಗ್ಬಿಟ್ಟು ನಂಗೆ ಪಿಕ್ಚರ್ನಾಗ ಬರೋದಿಲ್ಲ, ಒಂದು ಇನ್ನೊಂದು ಡ್ಯಾನ್ಸು ಪಾನ್ಸ್ ಇಲ್ಲ. ಇದು ಅಂತ ಅಂದ್ರೆ ಎಲ್ಲಾದ್ರೂ ಒಂದು ಯಾರು ಅಂತ ಇದ್ರು ಬಾಯಿಗೆ ಹಾಕೊಂಡು ಇದ್ರಲ್ಲಿ ನನ್ಗೆ ತೃಪ್ತಿ ಅದ ಸರ್.
ಅಲ್ಲ, ಈಗ ಯಾವುದೇ ಒಂದು ಹಾಡು ಆಡ್ಬೇಕಾದ್ರೆ ಬರ್ಕೊಂಡು ಓದ್ತಾರೆ, ಯಾರೇ ಆಗಲಿ ಬರ್ಕೊಂಡು ಓದ್ತಾರೆ.
ಹ್ಮ್ ಹ್ಮ್ ಏ ಹ್ಞೂ ಸರ್, ಅದೇ ಮತಿ ಅದು ತಲೆ ಒಳಗೆ ಸರಸ್ವತಿ ನೆನ್ಕಂಡು ಕೂತ್ಕಂಡ್ರೆ ಅದಕ್ಕೆ ಫಸ್ಟು ಸರಸ್ವತಿ ಮೇಲೆ ಎತ್ತದು ಸರ್.
ನೀವು ಯಾವುದು ಬರ್ಕೊಂಡಿರೋದು ಇಲ್ವೇ ಇಲ್ಲ, ಹಾಗೆ ಆಡ್ತೀರಿ, ಹೇಗೆ ಅದು? ಹಾ ಹಾ
ಸರಸ್ವತಿ ಮೇಲೆ ಎತ್ತಿದ್ರೆ ಏನಾದ್ರೂ ನಮ್ಗೆ ದುರ್ ಬಾಯಿಗೆ ಒಳ್ಳುದು ಸ.
ಹ್ಮ್
ಈಗ ಸುಮಾರಾಗಿ ಎತ್ತೀನಿ ಅಂದ್ರೆ ಕೂತ್ಕೊಲ್ಲ, ಅವಳು ನೆಂದ್ಬಿಟ್ಟು ಕೂತ್ಕಂಡ್ರೆ ನಮ್ಗೆ ಅವಳ ಮತಿ ಇರೋದು ಸ.
ಹ್ಮ್
ಹ್ಞೂ ಸೊಪ್ಪ ಕುಪ್ಪದನು ಆಡ್ತೀವಿ, ಕೂಲಿಗೆ ಎದುರುಂಟು ಅಲ್ದಿರ ಇಲ್ಲ ಸ.
ಏನು ಕೂಲಿ ಮಾಡ್ತೀರಿ?
ಅದೇ ಹಿಂಗ ಕಾಳ ಕಂಬ್ಳಕ್ಕೆ ಹೋಯ್ತೀವಿ ಸ.
ಹಾ,
ಅದನ್ನೂ ಈ ದನ ತುಳಿದ್ಬಿಟ್ಟು ಕಾಲು ಏಟಾಗಿ
ಅದ್ರ ಮಧ್ಯೆ ಈ ತರ ಹಾಡು ಗೀಡಕ್ಕೆ ಯಾರಾದ್ರೂ ಕರೆದ್ರೆ ಹೋಗ್ತೀರಿ, ಅವ್ರೇನಾದ್ರು ಸಂಭಾವನೆ ಕೊಡ್ತಾರೆ.
ಹ್ಞೂ ಯಾರು ಹಿಂಗ ಅದೇ ಹಿಂಗ ಕರೀತಾರೆ, ಸಂಭಾವನೆ ಕೊಡ್ತಾರೆ. ಹೆಂಗೋ ಹಿಂಗೆ ತಾನ ಮೇಂಟೈನ್ ಮಾಡ್ಕೊಂಡು
ನಿಮ್ಗೆ ಇದ್ರಲ್ಲಿ ಖುಷಿ, ಯಾವ್ದ್ರಲ್ಲಿ ಖುಷಿ ಇದೆ ನಿಮ್ಗೆ?
ನಮ್ಗೆ ಕಾರ್ಯಕ್ರಮದಲ್ಲೇ ಖುಷಿ ಸರ್.
ಕಳೆಗಳ ಕಾರ್ಯಕ್ರಮದಲ್ಲಿ ಖುಷಿ ಸಿಗ್ತಾ ಇದೆಯಲ್ಲ?
ನನಗೆ ಖುಷಿ ಸಿಗ್ತದೆ ಸರ್. ಅದು ಹತ್ತು ರೂಪಾಯಲ್ಲಿ ಅದನ್ನ ಕಣ್ಗು ಮೂಗು ಒತ್ಕೊಂಡು ಬೇರೆಯವರು ಬಡಾಯಿ ಆಡ್ತಾರೆ, ಹತ್ತು ರೂಪಾಯಿಗೆ ಹೋಗ್ಬೇಕಾ ಐದು ರೂಪಾಯಿಗೆ ಹೋಗ್ಬೇಕಾ ಅಂತೆಲ್ಲ ಅಂತಾರೆ ಸರ್. ನಾನು ಆ ಥರ ಹೋಗುಲ್ಲ. ನಾನು ಅದೇ ನನಗೆ ಒಂದು ಕೋಟಿ ಅನ್ಕೊಂಡು ನಾನು ಆ ಸರಸ್ವತಿನೇ ಅನ್ಕೊಂಡು ನಾನು ಎಲ್ಲಾದರೂ ನಾನು ಹೋಗಿ ನಾನು ಜೀವನ ಮಾಡ್ತೀನಿ ಸರ್. ನನ್ಗೆ ಅದರಲ್ಲೇ ತುಂಬ ಖುಷಿ ಸರ್. ದೇವರು ಅದರಲ್ಲಿ ಮಧ್ಯೆ ಆರೋಗ್ಯ ಕೊಡ್ಲಿಲ್ಲ, ನನಗೆ ತುಂಬ ಹುಷಾರ್ದು ತಪ್ಪುತ್ತೆ ಇರುತ್ತೆ. ಹಂಗೂ ನಾನು ನಾನಿರೋ ಗಂಟ ನಾನು ಈ ಕಲಿಯೇ ಬಿಡಬಾರ್ದು ಅಂತ ನಾನು ಇದನ್ನ ನಡ್ಸ್ಕೊ ಹೋಯ್ತಾವನಿ ಸರ್.
ನೀವು ಮದುವೆ ಮನೆಗಳಿಗೂ ಹೋಗಿ ಹಾಡ್ತೀರಿ, ಏನ್ ಹಾಡ್ತೀರಿ ಅಲ್ಲಿ?
ಹ್ಞೂ ಸರ್. ಅದೇ ಇಲ್ಲಿ ನೀ ಫಸ್ಟ್ ನೀರು ಏವು ಸ್ಟಾರ್ಟ್ ಮಾಡ್ತೀನಿ.
ಅದ್ಯಾವ್ದು ಆಗ್ಲೇ ಹೇಳ್ತಲ್ಲ ಅದೇನಾ?
ಹ್ಞೂ, ನೀರು ಏವು ಫಸ್ಟು ಸ್ಟಾರ್ಟ್ ಮಾಡ್ತೀನಿ.
ಹಾಂ
ಆಮೇಲೆ ನೀರು ಗೀರು ಊದಿ ಬಟ್ಟೆ ಗಿಟ್ಟೆ ಹಾಕ ಬಂದಮೇಲೆ ಈ ಥರ ಶಾಸ್ತ್ರ ಮಾಡೋ ಹೇಳ್ತೀನಿ ಸರ್.
ಹಾಂ ಹಾಂ
ಹ್ಞೂ ಈ ಹುಡುಗಿಗೆ ಸೊಪ್ಪು ಹಾಕ್ತಾರಲ್ಲ ಸರ್ ಮೈ ನೆರೆದಾಗ ಅದಕ್ಕೂ ಹೋಯ್ತೀನಿ.
ಹ್ಞೂ ಅದಕ್ಕೂ ಹಾಡ್ತೀರಾ?